ನಾನು ಲಕ್ಷ್ಮೀನಾರಾಯಣ್ ಶರ್ಮಾ ಅಂತ. ನಾನು ಈ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಲಕ್ಷ್ಮೀ ಸ್ವಾಮಿ ದೇವಸ್ಥಾನದ ಮತ್ತು ಪಾಲ್ಪಟಮ್ ಎರಡೂ ಸೇರಿ ಒಂದೇ ಇದಿರೋದ್ರಿಂದ ನಾವು ಒಂದೇ ಕಮಿಟಿ ಇರುತ್ತೆ ಇದಕ್ಕೆ. ಆ ಕಮಿಟಿಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಸುಮಾರು ಒಂದು ಮೂವತ್ತು ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸಮಸ್ತ ಕೆ ಜಿ ಎಫ್ ಕ್ಷೇತ್ರದ ಎಲ್ಲ ಜನತೆಗೂ ಉಗಾದಿ ಮತ್ತು ವರ್ಷದೊಡಗು ಹಾಗೂ ಬರುವ ಶ್ರೀರಾಮನವಮಿಯ ಹಬ್ಬದ ಅಂಗವಾಗಿ ಎಲ್ಲರಿಗೂ ಶುಭಾಶಯವನ್ನು ಹೇಳುತ್ತೇವೆ. ಅದೇ ರೀತಿ ಶ್ರೀರಾಮನ ಕೃಪೆ ಎಲ್ಲರಿಗೂ ದೊರಕಲಿ ಅಂತ ಕೋರುತ್ತೇನೆ. ನಮ್ಮ ಕ್ಷೇತ್ರದ ಎಲ್ಲ ಜನತೆಗೂ ಒಳಿತಾಗಲಿ ಎಂದು ಹೇಳುತ್ತಾ, ನಮ್ಮ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಸುಂದರಪಾಳ್ಯ ಗ್ರಾಮದಲ್ಲಿ ವಿಶೇಷವಾಗಿ ಜಾತ್ರೆ ನಡೆಯುತ್ತೆ. ಹನ್ನೆರಡನೇ ತಾರೀಕು ಕಲ್ಯಾಣೋತ್ಸವ ಇರುತ್ತೆ. ಹದಿಮೂರನೇ ತಾರೀಕು ಕರಗ, ಪುಷ್ಪ ಪಲ್ಲಕ್ಕಿ, ಶ್ರೀ ಪಾಲ್ಪಟಮ್ಮ ದೇವತೆಯ ಪುಷ್ಪ ಕರಗೋತ್ಸವ, ಲಕ್ಷ್ಮೀನಾರಾಯಣ ಸ್ವಾಮಿಯ ಕಲ್ಯಾಣೋತ್ಸವ. ಇದು ತುಂಬ ಮೊದಲಿಂದ ಸುಮಾರು ಅರವತ್ತೈದು ವರ್ಷಗಳಿಂದ ಇದು ಎಪ್ಪತ್ತೈದು, ಇದು ಬಂದು ಎಪ್ಪತ್ತೊಂದನೇ ವರ್ಷ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಅದರಿಂದ ಸಾರ್ವಜನಿಕರು ಎಲ್ಲರೂ ಮಾಮೂಲಾಗಿ ನಮ್ಮ ಈ ಸುತ್ತಮುತ್ತಲಿನ ಎಲ್ಲ ಜನರು ಬಂದು ಆ ದೇವರ ಮತ್ತು ದೇವತೆಯ ಪೂಜೆಯನ್ನು ಮಾಡಿ ಅನುಗ್ರಹ ಪಡೀತಾ ಇದ್ದಾರೆ. ಅದರಿಂದ ಇನ್ನೂ ಹೆಚ್ಚಿನ ಜನ ಜನಸಂಖ್ಯೆಯಲ್ಲೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಈಗ ಎಲೆಕ್ಷನ್ ಇರೋದ್ರಿಂದ ನಾವು ಅಷ್ಟು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲಾನು ಮನೋರಂಜನೆ ಕಾರ್ಯಕ್ರಮಗಳನ್ನ ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಮೊದಲೆಲ್ಲ ತುಂಬ ಚೆನ್ನಾಗಿರ್ತಾ ಇತ್ತು. ಆರ್ಕೆಸ್ಟ್ರಾ ಮೂರು ಆರ್ಕೆಸ್ಟ್ರಾ ಆಗ್ತಾ ಇದ್ವು. ಅದು ಇಲ್ಲದೆ ಬೇರೆ ಉತ್ಸವಗಳೆಲ್ಲ ಒಂದು ಏಳೆಂಟು ಬರ್ತಾ ಇತ್ತು. ಈ ಸಲ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಎಲೆಕ್ಷನ್ ಇರೋದ್ರಿಂದ. ಯಾಕಂದರೆ ಸರ್ಕಾರದಿಂದ ಪರ್ಮಿಷನ್ ಸಿಕ್ಕಿಲ್ಲ. ಆ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ನಾವು ಆದಷ್ಟು ಯಾವುದು ಕಡಿಮೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀವಿ. ಶುಕ್ರವಾರ ಸಾಯಂಕಾಲ ಐದು ಗಂಟೆ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಮತ್ತೆ ಮಾರನೇ ದಿವಸ ಅಭಿಷೇಕಗಳಿರುತ್ತೆ ಪಾಲ್ಪಟಮ್ಮ ದೇವತೆಯ. ರಾತ್ರಿ ಎಲ್ಲ ಕರಗ, ಪುಷ್ಪ ಪಲ್ಲಕ್ಕಿ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಸಾರ್ವಜನಿಕರು ಎಲ್ರಿಗೂ ಹಾಗೂ ಉಗಾದಿ, ಶ್ರೀರಾಮನವಮಿ ಹಾಗೂ ಜಾತ್ರೆಯ ಶುಭಾಶಯಗಳನ್ನು ಕೋರ್ತೀವಿ. ಇದು ಕೆ ಜಿ ಎಫ್ ತಾಲೂಕಿನ ಒಂದು ಸುಂದರಪಾಳ್ಯ ಗ್ರಾಮ ಅಂತ. ಈ ಗ್ರಾಮದಲ್ಲಿ ನಮ್ಮದು ಪಂಚಾಯತಿ ಹೆಡ್ ಕ್ವಾರ್ಟರ್ ಆಗಿರುತ್ತೆ ಇದು. ಈ ಊರಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಪಾಲ್ಪಟಮ್ಮ ಪಾಲ್ಪಟಮ್ಮ ದೇವತೆಯು ಸುಮಾರು ಒಂದು ನೂರೈವತ್ತು ವರ್ಷಗಳ ಹಿಂದೆ ಇಲ್ಲಿ ಪಾಲಾರ್ ನದಿ ಹೋಗ್ತಾ ಇತ್ತು. ಆ ಪಾಲಾರ್ ನದಿನಲ್ಲಿ ಸಿಕ್ಕಿರೋದ್ರಿಂದ ಆಯಮ್ಮನು ಆಯಮ್ಮನ ಇಲ್ಲಿ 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 ತಗೊಂಡು ಬಂದು ಪ್ರತಿಷ್ಠೆ ಮಾಡಿದ ಮೇಲೆ ಅದಕ್ಕೋಸ್ಕರ ಆಯಮ್ಮನಿಗೆ ಪಾಲ್ಪಟಮ್ಮ ಅಂತ ಹೆಸರು ಬಂದಿದೆ. ಇದು ಲಕ್ಷ್ಮೀನಾರಾಯಣ ಸ್ವಾಮಿ ಶ್ರೀಪಾದರಾಯರ ಅದು ಒಂದು ಅವರ ಪ್ರತಿಷ್ಠೆ. ಅವರು ಸುಮಾರು ಆರುನೂರ ಐವತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಆಗಿತ್ತು. ಅದಾದ್ಮೇಲೆ ಮತ್ತೆ ಸ್ವಲ್ಪ ಅದು ಇದೆಲ್ಲ ಮಾಡಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ ನಾವು ಈ ದೇವಸ್ಥಾನದ್ದು. ಇದು ತುಂಬ ಹಳೆಯ ದೇವಸ್ಥಾನ. ಇಲ್ಲಿ ಇಂಥ ಲಕ್ಷ್ಮೀನಾರಾಯಣ ಸ್ವಾಮಿ ಇರೋದು, ಲಕ್ಷ್ಮೀನಾರಾಯಣ ಇರೋವಂಥದ್ದು ನಮ್ಮ ಇಡೀ ಸ್ಟೇಟಲ್ಲಿ ಅಂದರೆ ಮೂರೇ ಕಡೆ ಇರೋದು. ಒಂದು ಬೆಂಗಸಂದ್ರ, ಒಂದು ಗನ್ನೇರಹಳ್ಳಿ, ಇದು ಸುಂದರಪಾಳ್ಯ. ಎಲ್ಲಕ್ಕಿಂತ ಸುಂದರಪಾಳ್ಯ ತುಂಬ ಫೇಮಸ್ ಆಗಿ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ನಾನು ಈ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ಗ್ರಾಮಾಂತರ B J P K G F ಘಟಕದ ಅಧ್ಯಕ್ಷರಾಗಿ ಇದ್ದೀನಿ, ಲಕ್ಷ್ಮೀನಾರಾಯಣ ಶರ್ಮಾ ಅಂತ. ಈಗ ನಾವು ಎನ್ ಡಿ ಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಾವು ಎರಡು ಕಡೆಯಿಂದ ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಡೆ ಎರಡು ಕಡೆಯಿಂದ ತುಂಬ ಪ್ರಚಾರಕ್ಕೆ ಇಳಿದಿದ್ದೀವಿ. ಎಲ್ಲ ಕಡೆನೂ ಓವರಾಲ್ ಆಗಿ ನಮ್ಮ ಟೋಟಲ್ ಪಂಚಾಯತಿಗಳು ಎಷ್ಟಿದೆ ನಮ್ಮ ಕೆ ಜಿ ಎಫ್ ಕ್ಷೇತ್ರಕ್ಕೆ ಸೇರುವಂಥ ಎಲ್ಲ ಕಡೆನೂ ಪ್ರಚಾರ ತುಂಬ ಬಿರುಸಿನಿಂದ ಸಾಗ್ತಾ ಇದೆ. ಆ ಪ್ರಚಾರದಲ್ಲಿ ನಮಗೆ ಒಳ್ಳೆಯ ಸ್ಪಂದನೆಯೂ ಸಿಗ್ತಾ ಇದೆ. ಎಲ್ಲ ಜನ ಕೂಡ ಏನಂದರೆ ನಮ್ಮ ಮೋದಿ ಮಾಡಿರುವಂತಹ ಎಲ್ಲ ಕಾರ್ಯಗಳು ಹಾಗೂ ಆತನು ಮಾಡಿರುವಂಥ ಇದು ಎಲ್ಲನೂ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯಗಳಿರೋದ್ರಿಂದ ಎಲ್ಲರೂ ಅದನ್ನು ತುಂಬ ಹೆಚ್ಚಾಗಿ ಜನ ಎಲ್ಲ ಮೋದಿ ಮೋದಿ ಅನ್ನೋ ಇದೆ. ಇಲ್ಲಿ ಏನಂದರೆ ನಮಗೆ ಮೋದಿಯನ್ನ ಬಿಟ್ಟರೆ ಈ ಕಡೆ ಬೇರೆ ಇದು ವ್ಯವಹಾರ ಏನು ಇರೋದಿಲ್ಲ. ಅದರಿಂದ ಮೋದಿಯನ್ನ ನಾವು ತೋರ್ಸ್ಕೊಂಡೇ ಮಾಡಬೇಕು ಅಂತ ಅಂತ ಅಲ್ಲ ನಾನು ಹೇಳೋದು. ಮೋದಿ ಅಂದರೆ ಏನಾಗತ್ತಂದ್ರೆ ಅದೊಂದು ಸ್ಟಾರು ಪ್ರಚಾರಕರಾಗ್ತಾರ ಇರೋದ್ರಿಂದ ನಮಗೆ ಮೋದಿ ಅವರಿಂದ ತುಂಬ ಅನುಕೂಲ ಆಗುತ್ತೆ. ಅಂದರೆ ಈ ಸಲ ನಮ್ಮ ಮಲ್ಲೇಶ್ ಬಾಬು ಅವರು ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ಹೆಚ್ಚಿನ ಮತಗಳಲ್ಲಿ ಗೆಲ್ಲುವಂಥ ಸೂಚನೆಗಳು ಈಗಲೇ ಕಂಡು ಬಂದ್ಬಿಟ್ಟಿದೆ. ಈಗ ಅದು ಇಲ್ಲದೆ ನಾವು ಟೋಟಲ್ ನಮ್ಮ ಕೆ ಜಿ ಎಫ್ ಗ್ರಾಮಾಂತರ ಕ್ಷೇತ್ರದಲ್ಲಿ ಬರುವ ಎಲ್ಲ ಪಂಚಾಯಿತಿಗಳಲ್ಲಿ ಕೂಡ ನಾವು ಪ್ರಚಾರನ ಪ್ರಾರಂಭ ಮಾಡಿದ್ದೀವಿ. ಮಾಡಿಬಿಟ್ಟು ಅದ ಅದರಲ್ಲಿ ನಮಗೆ ಹೆಚ್ಚು ಮೊದಲಿಗಿಂತ ಮುನ್ಸಾಮಿ ಅವರಿಗೆ ಬಿ ಜೆ ಪಿನಲ್ಲಿ ಮುನ್ಸಾಮಿ ಅವರು ಯಾವ ಥರ ಓಟ್ಸ್ ಬಂತು ಅದಕ್ಕಿಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಕೂಡ ನಾವು ಅವ್ರನ್ನ ಗೆಲ್ಸೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇರೆ ಒಂಥರ ನಮ್ಮದು ಪ್ಲ್ಯಾನು ಟ್ರಾಜಡಿ ಎಲ್ಲ ಇದೆ, ಅದರ ಪ್ರಕಾರ ನಾವು ಅದನ್ನು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ನಮ್ಮ ಈ ಕ್ಷೇತ್ರದ ಮಲ್ಲೇಶ್ ಬಾಬು ಅವರ ಪರವಾಗಿ ನಮ್ಮ ಮಾಜಿ ಸಚಿವರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಹನ್ನೆರಡನೇ ತಾರೀಕು ಬೇತ್ಮಂಗ್ಲಕ್ಕೆ ಬರೋ ಬರ್ತಾ ಇದ್ದಾರೆ. ಅವರು ಕೂಡ ಇದೆಲ್ಲ ಪ್ರಚಾರ ಮಾಡಿ ಅವ್ರಿಗೆಲ್ರಿಗೂ ತಿಳಿಸಿ ಬಿ ಜೆ ಪಿ ಬಗ್ಗೆ ಹಾಗೂ ಮೈತ್ರಿ ಪಕ್ಷದ ಬಗ್ಗೆ ಎಲ್ಲನೂ ಏನು ನಡೆದಿದೆ, ಯಾವ ಥರ ಮಾಡ್ತಾ ಇದ್ದಾರೆ, ಮೋದಿ ಅವರಿಂದ ಏನು ನಮಗೆ ಅನುಕೂಲಗಳಾಗ್ತಾ ಇದೆ, ದೇಶಕ್ಕೆ ಏನು ಅನುಕೂಲ ಆಗ್ತಾ ಇದೆ ಅಂತ ಅದೆಲ್ಲನೂ ಹೇಳೋಕ್ಕೋಸ್ಕರ ಪ್ರಚಾರಕ್ಕೆ ಅಂತ ಅವರು ಅವ್ರ ಪರವಾಗಿ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ನಾವು ಬಯಸ್ತಾ ಇದ್ದೀವಿ. ಅದರಿಂದ ಬೇತ್ಮಾಳದಲ್ಲಿ ಜೆಡ್ ಜೆಡ್ ಎಸ್ ಎಂ ಅಂತ ಚೌಲ್ಟ್ರಿ ಇದೆ. ಆ ಚೌಲ್ಟ್ರಿಯಲ್ಲಿ ಹನ್ನೊಂದು ಗಂಟೆಗೆ ಶುಕ್ರವಾರದಂದು ನಾವು ಸಮಾವೇಶ ಸೇರ್ತಾ ಇದ್ದೀವಿ. ಅಲ್ಲಿ ಸಮಾವೇಶದಲ್ಲಿ ಹೆಚ್ಚಿನ ವಿವರಗಳು ಮತ್ತು ಹೆಚ್ಚಿನ ಅದ್ರ ಬಗ್ಗೆ ಎಲೆಕ್ಷನ್ ಬಗ್ಗೆ ಹಾಗೂ ಇತರೆಗಳನ್ನೆಲ್ಲ ಮಾತನಾಡೋಕ್ಕೆ ಅಲ್ಲಿ ಅನುಕೂಲ ಆಗುತ್ತೆ ಅಂತ ನಾನು ಕೋರ್ತೀನಿ.